ವಾರು ಜನಗಣತಿ ಸುಮಾರು ಸಿದ್ದರಾಮಯ್ಯನವರು ಹತ್ತು ವರ್ಷದ ಹಿಂದೆಯೇ ಜಾತಿವಾರು ಜನತೆ ಜನಗಣತಿಗೆ ಅವರು ಸಮಿತಿ ಮಾಡಿ, ಸದಸ್ಯರುಗಳು ಮಾಡಿ, ಅದಕ್ಕೆ ಕಾಂತರಾಜ್ ಅಂತೇಳಿ ಅವ್ರನ್ನ ಅಧ್ಯಕ್ಷರು ಮಾಡಿ ಸುಮಾರು ಎರಡು ವರ್ಷಗಳ ಕಾಲ ಅವರು ಶ್ರಮ ಹಾಕಿದ್ರು. ಸುಮಾರು ಒಂದೂವರೆ ಲಕ್ಷ ಶಿಕ್ಷಕರು ದುಡಿದ್ರು. ಅದಕ್ಕೆ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ಹಣ ಖರ್ಚಾಯಿತು, ಎರಡು ವರ್ಷದ ಶ್ರಮ. ಆದರೆ ಅದು ಯಾವುದು ಉಪಯೋಗಕ್ಕೆ ಬರಲಿಲ್ಲ. ಹತ್ತು ವರ್ಷಗಳ ಕಾಲ ಹಾಗೆ ಇಟ್ಟರು ಸಿದ್ದರಾಮಯ್ಯ. ಮೊದಲು ಅಧಿಕಾರಕ್ಕೆ ಬಂದ ಹಾಗೆ ಇಟ್ಟರು. ಈಗ ಎರಡೂವರೆ ವರ್ಷ ಆಯಿತು ಬಂದು, ಈಗಲೂ ಕೂಡ ಹಾಗೆ ಇಟ್ಟಿದ್ದಾರೆ. ಬರೀ ಹಾಗೆ ಇಟ್ಟಿಲ್ಲ, ತಿರುಗಿ ಜನಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ. ಒ ಬಿ ಸಿಗಳು, ಅಹಿಂದ ಜನಕ್ಕೆ ಈ ಜಾತಿವಾರು ಜನಗಣತಿ ಬಗ್ಗೆ ಇನ್ನೂ ಸುಳ್ಳು ಹೇಳ್ತಾನೆ ಇದ್ದಾರೆ ಸಿದ್ದರಾಮಯ್ಯ. ನಾನು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಡೆಲ್ಲಿಗೆ ಹೋಗಿ ಬಂದರು ಅವರು, ಡಿ ಸಿ ಎಂ. ಅಲ್ಲಿ ಹೈಕಮಾಂಡ್ನವ್ರಿಗೆ ಹೆದರ್ಕೊಂಡು ಏನೋ ಇವರು, ಇಲ್ಲ ನಾವು ಮತ್ತೆ ಮಾಡಿಸ್ತೀವಿ, ಇದು ಕಾನೂನಿದು, ಯಾವುದೇ ಒಂದು ರಾಜಕೀಯ ಪಕ್ಷದ ಹೈಕಮಾಂಡ್ ಕಂಟ್ರೋಲ್ ಮಾಡುವಂಥದ್ದಲ್ಲ ಇದು. ಹಾಗಾಗಿ ಹೈಕಮಾಂಡ್ ಹೆದರ್ಕೊಂಡು ಸಿದ್ದರಾಮಯ್ಯ, ನಾನು ಮತ್ತೆ ಇದನ್ನು ನಾನು ಮಾಡ್ತೀನಿ, ಇದನ್ನು ಜಾತಿವಾರು ಜನಗಣತಿಯನ್ನು ಮತ್ತೆ ಮಾಡ್ತೀನಿ. ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಯಾಕೆ ಅಂತಂದರೆ ಜಾತಿವಾರು ಜನಗಣತಿ ಮಾಡಬೇಕು ಅಂದರೆ ಶಿಕ್ಷಕರು ಬೇಕು. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗಿದ್ದಾವೆ, ಈಗೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ತನಕ ನೀವೇನು ಕೈ ಹಾಕೋಕ್ಕಾಗಲ್ಲ. ಏನು ಅಂಗನವಾಡಿ ಶಿಕ್ಷಕರ ಹತ್ರ ಮಾಡಿಸ್ತೀರಾ? ಮಾಡಿಸ್ಲಿಕ್ಕೆ ಅಧಿಕಾರ ಇಲ್ಲ ಅದು. ಮತ್ತು ಶಿಕ್ಷಕರಿಗೆ ರಜಾ ಕೊಡ್ತೀರಾ? ಅದು ಅಧಿಕಾರ ಇಲ್ಲ. ಯಾಕೆ ಅಂತಂದರೆ ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗಲೇ ಅದನ್ನು ಭಾಳ ಕಡ್ಡಾಯವಾಗಿ ಇದು ಮಾಡಿದ್ದೀನಿ. ಬಿಡುವಿನ ಸಮಯದಲ್ಲಿ ಮಾತ್ರ ಇದಾಗಬೇಕು ಶಿಕ್ಷಕರಿಗೆ. ಶಿಕ್ಷಕರು ಬಿಡುವಿಲ್ಲದೆ ಇರುವಾಗ ಇದೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡನೇ ಸಾರಿ ಬಂದ್ರಲ್ಲ ನೀವು, ಏನು ಮಾಡ್ತಾಯಿದ್ರಿ? ಏನೂ ಇಲ್ಲ.
ಆಗಲೂ ಸುಮ್ಮನೆ ಇದ್ರಿ, ಈಗಲೂ ಸುಮ್ಮನೆ ಇದ್ರಿ. ಈಗ ನೀವು ಬಂದು ಹಾವಾಡಿಗನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿಲಿ ಇದು ತೆಗಿತೀನಿ, ಆ ಬುಟ್ಟಿಲಿ ಇದು ತೆಗಿ, ಛೇ ಛೇ, ಏನು ಸಿದ್ದರಾಮಯ್ಯನವರೇ, ನೀವು ಹಿಂದುಳಿದ ವರ್ಗದವ್ರಿಗೆ, ಅಹಿಂದಾದವ್ರಿಗೆ ಸುಳ್ಳು ಹೇಳ್ತೀರಾ? ಅಹಿಂದಾದವ್ರ ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದರೆ ಈಗಾಗಲೇ ಶುರುವಾಗಿದೆ. ಈಗ ನವಂಬರ್ ಡಿಸೆಂಬರ್ಗೆ ನೀವು ಚೇಂಜ್ ಆಗ್ತಾ ಇದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. ಸಿದ್ದರಾಮಯ್ಯನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ.